ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಈ ದಿನ ವಿಶೇಷವಾಗಿ ಶರಣರು ಶಿವನನ್ನು ಎಷ್ಟೊಂದು ಅರ್ಥ ಮಾಡಿಕೊಂಡಿದ್ರು, ಶಿವನನ್ನು ಯಾವ ರೀತಿ ಅವರು ಅರಿತಿದ್ರು, ಶಿವನ ಸಮಾನದಲ್ಲಿ ಇವತ್ತು ಅವರನ್ನು ನಾವು ಕಾಣಬೇಕು ಅಂತಂದರೆ ಅವರಲ್ಲಿರುವ ಧಾರಣೆಗಳೇನು, ಅವರ ದೃಷ್ಟಿಕೋನ ಎನ್ನುವುದನ್ನು ಈ ಒಂದು ಅರ್ಧ ಗಂಟೆಗಳ ಕಾಲ ನಾವು ಚಿಂತನೆ ಮಾಡೋಣ. ಇವತ್ತಿನ ವಿಷಯವೇ ಆಗಿದೆ ಶಿವನರಿತ ಶರಣರು. ಶಿವನರಿತ ಶರಣರು ಅಂತಂದ ಮೇಲೆ ನಮಗೆಲ್ಲರಿಗೂ ಕೂಡ ಅದೇ ಒಂದು ಯಥಾರ್ಥವಾಗಿರುವ ಶಿವನ ಸತ್ಯವನ್ನು ಅರ್ಥ ಮಾಡಿಕೊಳ್ಳೋದೇ ಉದ್ದೇಶ ಆಗಿರಬೇಕು. ನಾನು ಶರಣ ಆಗಬೇಕು ಅಂತಂದರೆ ಮೊದಲನೇದಾಗಿ ನನಗೆ ಶಿವನ ಬಗ್ಗೆ ವಿಶೇಷವಾದ ಒಲವಿರಬೇಕು, ಶಿವನ ಬಗ್ಗೆ ನಿಶ್ಚಯ ಇರಬೇಕು, ಶಿವನನ್ನು ಅರಿಯುವ ಕುತೂಹಲ ಇರಬೇಕು. ಶಿವನನ್ನು ನಾವು ಸೈಡ್ ಮಾಡಿ ಶರಣರಿದ್ದರೆ ಸಾಕು ಅಂತ ಭಾಳಷ್ಟು ಜನಗಳು ಇವತ್ತು ಜನ ಮೆಚ್ಚಿಸುವ ಶರಣರು ಭಾಳಷ್ಟು ಜನ ಆಗಿದ್ದಾರೆ. ಅವರನ್ನು ಶರಣರು ಅಂತಲೂ ಕೂಡ ಬಳಸೋದಕ್ಕೆ ಇಷ್ಟ ಆಗೋದಿಲ್ಲ ನಮಗೆ. ಜನ ಮೆಚ್ಚಿಸುವುದು ಸತ್ಯ ಆಗಬಾರ್ದು ನಾವು, ಅಥವಾ ಜನ ಮೆಚ್ಚಿಸುವ ಸಲುವಾಗಿ ಸತ್ಯವನ್ನು ಹೇಗೆ ಬೇಕಾದರೂ ಹೇಳಬಾರ್ದು ನಾವು. ಶಿವ ಮೆಚ್ಚೋ ರೀತಿಯಲ್ಲಿ ಬದುಕಬೇಕಾಗಿದೆ. ಶಿವ ಮೆಚ್ಚಿ ನಡೀಬೇಕು ಅಂತ ಹೇಳ್ತಾರವರು. ಲಿಂಗ ಮೆಚ್ಚಿ ಅಹುದಹುದನ್ನಬೇಕು ಅಂತ ಹೇಳ್ತಾರವರು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದನ್ನಬೇಕು ಅಂತಾರೆ. ಅಂದರೆ ನಮ್ಮ ನುಡಿ ಹೆಂಗಿರಬೇಕು? ನುಡಿಯೊಳಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಅಂತ ವಲ್ಲದ್ವಲ್ಲನಯ್ಯ ಅಂತ ಹೇಳ್ತಾರೆ. ಅಂಥದ್ದು ವಲ್ಲ. ಕೂಡಲ ಸಂಗಮ ಅಂದರೆ ಯಾರು? ಶಿವ. ಆ ಶಿವ ನೀನು ಹೇಳೋದಕ್ಕೆ ಮಾತ್ರ ಇದ್ದು ನುಡಿಯೊಳಗಡೆ ಒಂದಿದ್ದು ನಡೆಯೊಳಗಡೆ ಇನ್ನೊಂದಿದ್ರೆ ಅಂಥವ್ರನ್ನ ಬೇಕಿಲ್ಲ, ಅಂಥವ್ರನ್ನ ಮೆಚ್ಚೋದಿಲ್ಲ ಅಂತ ಶರಣರು ಅವತ್ತೇ ಹೇಳಿದ್ದಾರೆ. ಯಾಕಂದರೆ ಜ್ಞಾನದಲ್ಲಿ ಏನು ಒಂದು ಪ್ರಾಬ್ಲಮ್ಮು ಅಂತಂದರೆ, ಸಮಸ್ಯೆ ಏನು ಅಂದರೆ, ಅದನ್ನು ಭಾಳ ಸರಳಗೊಳಿಸಿಬಿಟ್ರೆ ಅದಕ್ಕೆ ವ್ಯಾಲ್ಯೂ ಕೊಡೋದಿಲ್ಲ, ಅದರ ಬಗ್ಗೆ ಒಂದು ಗೌರವ ಇಟ್ಕೊಳ್ಳೋದಿಲ್ಲ ನಾವು. ಭಾಳ ಸರಳವಾಗಿ ತಿಳಿಸಿಬಿಟ್ರೆ, ಅಥವಾ ಸ್ವಲ್ಪ ಕಷ್ಟವಾಗಿ ಇಟ್ಬಿಡೋಣ ಅಂತ ಹಿಂದಕ್ಕೆ ಸಂಸ್ಕೃತದಲ್ಲಿ ಕಷ್ಟವಾಗಿಟ್ಟಿದ್ರು, ಅದನ್ನು ನಮ್ಮ ಹತ್ರಕ್ಕೂ ನಾವು ಹೋಗಲಿಲ್ಲ. ಕಷ್ಟ ಅಂದರೆ ಹತ್ರಕ್ಕೆ ಹೋಗೋದಿಲ್ಲ, ಸರಳ ಅಂತಂದರೆ ಅದನ್ನು ಬೇಕಾಬಿಟ್ಟಿಯಾಗಿ ತಗೊಳ್ತೀವಿ. ಏ ಇದೇನು ಬಾರಿ, ಇದ್ರಾಗೇನು ದೊಡ್ಡದಿದೆ, ಗೊತ್ತಿಲ್ವಾ ನನಗೆ? ಏನು ಗೊತ್ತಿದೆ? ವಚನಗಳು ನಿಮಗೆ ಅರ್ಥ ಆಗುವ ಸರಳ ಕನ್ನಡದಲ್ಲೇ ಇರಬಹುದು, ಆದರೆ ಅದು ಯಥಾರ್ಥ ಸರಳ ಇದೆ ಅಂತ ಭಾವಿಸಬೇಡಿ. ಅದರ ಉದ್ದೇಶ ಭಾಳ ಚಿಕ್ಕದು ಅಂತ ಅಂದ್ಕೊಳ್ಬೇಡಿ. ಅದರ ದೃಷ್ಟಿಕೋನ ವಿಶ್ವ ವಿಶಾಲ ಇದೆ.
ಅದರ ಶಕ್ತಿ ಇಡೀ ವಿಶ್ವವನ್ನು ಪರಿವರ್ತನೆ ಮಾಡುವ ತಾಕತ್ತು ಆ ನಾಲ್ಕು ಸಾಲೊಳಗಡೆ ಇದೆ, ಆ ಒಂದು ಸಣ್ಣ ವಚನದಲ್ಲಿ ಇದೆ. ವಚನದ ಗಾತ್ರ ಸಹಜವಾಗಿರ್ಬೋದು, ಸಣ್ಣದಾಗಿರ್ಬೋದು, ಅದರ ಭಾಷೆ ಸರಳವಾಗಿರ್ಬೋದು, ಆದರೆ ಅದರ ಭಾವ ಇದೆಯಲ್ಲ, ಅದರ ಉದ್ದೇಶ ಇದೆಯಲ್ಲ, ಅದರ ದೃಷ್ಟಿಕೋನ ಇದೆಯಲ್ಲ, ಅದು ವಿಶ್ವವನ್ನು ಕೂಡ ಪರಿವರ್ತನೆ ಮಾಡಿ ತನ್ನ ಹೃದಯದಲ್ಲಿ ಇಟ್ಟುಕೊಳ್ಳುವಷ್ಟರ ಮಟ್ಟಿಗೆ ಶಕ್ತಿಯನ್ನು ತುಂಬಿಸಿದ್ದಾರೆ ಅಣ್ಣ BASAVANNA ಮತ್ತು ಶರಣರು. ನಾನು ಏನೋ ಒಂದು ನಾಲ್ಕು ವಚನಗಳು ಕಲ್ತು ಬಿಟ್ಟು ಅದನ್ನು ನಾಲ್ಕು ಜನಕ್ಕೆ ಹೇಳ್ಬಿಟ್ಟು ಭೂಪರಾಕ್ ಹಾಕಿಸ್ಕೊಂಡು ಚಪ್ಪಾಳೆ ತಟ್ಟಿಸ್ಕೊಂಡ್ರೆ ಗಿಟ್ಟಿಸ್ಕೊಂಡ್ಬಿಟ್ರೆ ನನ್ನ ಭಾರೀ ಅಂತ ಅಂತಾರೆ ಅಂದರೆ ಸುಮ್ಮನೆ ಹೋಗೋದು ಭಾಳ ಜನ ನೋಡಿದ್ದೀನಿ ನಾನು. ಯಾಕೆ ಈ ಮಾತುಗಳು ನಾನು ಒಳಗಿಂದ ಜಾಸ್ತಿ ನಾನು ಶರಣರ ಬಗ್ಗೆನೇ ಮಾತಾಡ್ತೀನಿ ಅಂತಂದ್ರೆ, ಹೌದು, ನನ್ನ ಮನೆ ನಾನು ಶುದ್ಧ ಮಾಡಬೇಕು, ನಮ್ಮವರನ್ನು ನಾನು ಶುದ್ಧ ಮಾಡಬೇಕು, ನನ್ನ ಸಹೋದರಾತ್ಮರು ಮೊದಲು ಸರಿ ಹೋಗಬೇಕು, ನನ್ನಿಂದ ಹಿಡಿದು ನನ್ನಲ್ಲೂ ಏನು ದೋಷಗಳಿದೆ ಮೊದಲು ನಾನು ತಿದ್ದುಕೊಳ್ಬೇಕು, ಅದಾದ ನಂತರ ನಮ್ಮ ಮನೆಯನ್ನು ತಿದ್ದಬೇಕು, ಆಮೇಲೆ ನನಗೆ ಬೇರೆಯವ್ರ ವಿಚಾರ ಬೇಕು. ನಾನು ಯಾವತ್ತೂ ಬೇರೆ ಧರ್ಮದವರ ಅಥವಾ ಬೇರೆಯವ್ರ ಬಗ್ಗೆ ಬೆರಳು ಮಾಡಿ ತೋರಿಸೋದಕ್ಕೆ ನನಗೆ ಯಾವತ್ತೂ ಇಷ್ಟ ಆಗೋದಿಲ್ಲ, ಅದು ನನ್ನ ಕೆಲಸನೂ ಅಲ್ಲ, ಅದು ನಮಗೆ ಬೇಕು ಇಲ್ಲ. ಶರಣ ಅಂತಂದರೆ ಮೊದಲು ನಾನು, ನನ್ನ ಮನೆ, ನನ್ನ ಕುಟುಂಬ, ನನ್ನ ಧರ್ಮ, ನನ್ನ ಅನುಯಾಯಿಗಳು ಯಾರೆಲ್ಲ ಶರಣರನ್ನ ಅನುಯಾಯಿಗಳಾಗಿದ್ದೀವಿ ನಾವು, ಶರಣರಂತೆ ನಾವು ಬದುಕಬೇಕು ಅಂದ್ಕೊಂಡಿದ್ದೀವಿ, ಅಂಥವ್ರದ್ದೆಲ್ಲರೂ ಏನು ಶರಣರ ಒಂದು ಅನುಭವ ಮಂಟಪದಂತೆ ನಾವು ನೋಡ್ತಿದ್ದೀವಿ. ಮೊದಲು ಅದರಲ್ಲಿ ಇರುವವರಿಗೆ ಒಂದು ಸರಿಯಾದ ತಿಳುವಳಿಕೆ ಕೊಡೋದು ನನ್ನ ನಿಜವಾದ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಆ ಕೆಲಸ ಇವತ್ತು ಮಾಡಬೇಕಾಗಿರೋದು ನಾವು. ನಾವು ಸರಿ ಹೋಗೋಣ ಮೊದಲು, ನಮ್ಮನ್ನು ನೋಡಲಿ ಜಗತ್ತು, ನೋಡಿ ಇವರು BASAVANNAನವರನ್ನು ಫಾಲೋ ಮಾಡ್ತಿದ್ದಾರಂತೆ, ಇವರು ಅಕ್ಕ ಮಹಾದೇವಿಯನ್ನು ಫಾಲೋ ಮಾಡ್ತಿದ್ದಾರಂತೆ, ಇವರು ಗಂಗಾಂಬಿಕ ನೀಲಾಂಬಿಕೆ ಅಂತ ಬದುಕನ್ನು ಕಟ್ಕೊಳ್ತಿದ್ದಾರೆ ಅಂತ ನೋಡಲಿ ಬಿಡು ಜಗತ್ತು. ನಾವು ಶರಣರನ್ನು ಆರಾಧಿಸುವವರು, ಅನುಸರಿಸುವವರು ಅಂತಂದರೆ ಶಿವಭಕ್ತನಾಗಿರಬೇಕು ಮೊದಲು. ಶಿವನ ಬಗ್ಗೆ ಹೃದಯ ತುಂಬಿ ಬರಬೇಕು ನನಗೆ, ಶಿವನನ್ನು ಅಡಿಗಡಿಗೂ ನೆನಪು ಮಾಡಬೇಕು ನಾನು, ಶಿವನ ಜೊತೆ ನಿತ್ಯ ನಿರಂತರ ಸಂಬಂಧ ಇರಬೇಕು ನನಗೆ. ಶರಣರ ಜೊತೆ ಎಷ್ಟಿದೆಯೋ ಅದಕ್ಕೆ ಸಾವಿರ ಪಟ್ಟು ಶಿವನ ಜೊತೆ ನನಗಿದ್ದರೆ ಮಾತ್ರ ನಾನು ಸತ್ಯ ಶರಣ. ಇದನ್ನು ಎಲ್ಲಿ ಬೇಕಾದರೂ ನನ್ನ ಕೈ ಎತ್ತಿ ಹೇಳ್ತೀನಿ. ಬರೀ ಶರಣರ ಹತ್ರ ಮಾತ್ರ ನಮಗಿದೆ, ಶರಣರ ಮುಖದ ಹತ್ರ ಮಾತ್ರ ಇದೆ, ಶರಣರ ಹೆಸರಲ್ಲಿ ಮಾತ್ರ ನಮಗಿದೆ, ಶಿವನ ನಮಗೆ ಬೇಕಿಲ್ಲ ಅಂತ ನಾವು ಅಸಡ್ಯವಾಗಿ ನಾವು ಮಾತಾಡಿದರೆ ತಿಳ್ಕೊಳ್ಳಿ, ಅವರಂಥ ಧರ್ಮಘಾತಕರು ಮತ್ತೆ ಯಾರೂ ಇಲ್ಲ. ಈ ಸತ್ಯ ಬಹಳಷ್ಟು ಹೊಸಬರಿಗೆ ಗೊತ್ತಾಗೋದಿಲ್ಲ. ಯಾರೋ ಬರ್ತಾರೆ, ಏನೋ ಹೇಳ್ತಾರೆ, BASAVANNAನವರನ್ನು ಬಹಳ ಹೊಗಳಿ ಬಿಡೋದು, ಶರಣರನ್ನು ಬಹಳ ಹೊಗಳಿ ಬಿಡೋದು. ಹನ್ನೆರಡನೇ ಶತಮಾನದಲ್ಲಿ ಹಂಗೆ ಮಾಡಿಬಿಟ್ರು ಅಕ್ಕಮಹಾದೇವಿ, ಹಿಂಗೆ ಮಾಡಿಬಿಟ್ರು ಅಲ್ಲಮಪ್ರಭು, ಹಿಂಗೆ ಮಾಡಿಬಿಟ್ರು, ನೀನೇನು ಮಾಡ್ದಪ್ಪ ಅಂದ್ರೆ ಮೈಕ್ ತುಂಬ ಭಾಷಣ ಮಾಡ್ದ ಅಷ್ಟೆ. ಹೆಂಗಿರ್ತಾರೆ ಇವರು ಅಂದರೆ, ಒಂದು ನಾಲ್ಕು ವಚನ ಕಲ್ತು ಬಿಡ್ತಾರೆ, ಒಂದಷ್ಟು ಇತಿಹಾಸ ತಿಳ್ಕೊಂಡ್ಬಿಡ್ತಾರೆ, ಸರಳ ಕನ್ನಡದ ಇರೋದ್ರಿಂದ. ಇಲ್ಲ ಯಾವುದಾದ್ರೂ ಒಂದು ಫಿಲಮ್ ನೋಡಿದ್ರೆ ಗೊತ್ತಾಗ್ಬಿಡುತ್ತಪ್ಪ, ಒಂದು ಮೂರು ತಾಸು ಕುತ್ಕೊಂಡು BASAVANNA ಫಿಲಮ್ ಹಾಕ್ಬಿಟ್ರೆ ಎಲ್ಲ ಗೊತ್ತಾಗ್ಬಿಡುತ್ತೆ, ಏನು ಕಷ್ಟ ಇದೆ ಅದರಲ್ಲಿ, ಎಷ್ಟು ದೃಶ್ಯಗಳು ಬರುತ್ತೆ. ಅದನ್ನು ವೈಭವೀಕರಿಸೋದಕ್ಕೆ ಇವ್ರ ಹತ್ರ ಎಲ್ಲ ಮಸಾಲೆ ರೆಡಿ ಇರುತ್ತೆ ಆಲ್ರೆಡಿ, ಜಗತ್ತಿನ ಬೇಕಾದಷ್ಟು ಅನುಭವ ಮಾಡಿರ್ತಾರೆ.
ಆ ಒಗ್ಗರಣೆಯನ್ನು ಅದಕ್ಕೊಂದಷ್ಟು ಹಾಕಿಬಿಟ್ಟು ಅದನ್ನು ಘಮ್ಮಂತ ಎಲ್ಲರಿಗೂ ಬರೆಸಿ ಜೈಕಾರ ಗಿಟ್ಟಿಸ್ಕೊಳ್ಳೋದು. ಮತ್ತೇನು ಮಾಡ್ತಾರೆ ಅಂತಂದ್ರೆ ಸೈಡಲ್ಲಿ ಹೋಗೋದು, ಸ್ವಲ್ಪ ತಿಕ್ಕೋದು, ಸ್ವಲ್ಪ ಹಾಕೋದು, ಇಲ್ಲ ಸ್ವಲ್ಪ ಎಳೆಯೋದು, ಸ್ವಲ್ಪ ತಿನ್ನೋದು, ಸ್ವಲ್ಪ ಕುಡಿಯೋದು. ಯಾಕೆ ಅಂದರೆ ಮಾತಾಡೋಕ್ಕೆ ಶಕ್ತಿ ಬೇಕು. ಊಟ ಇಲ್ಲಿ ಬಂದರೆ ವಿಭೂತಿ ಹಚ್ಕೊಳ್ಳೋದು, ಪ್ಲೇಟ್ ಇಟ್ಕೊಳ್ಳೋದು, ಶಿವ ಶಿವ ಅಂತ ಹಿಂಗೆ ಹೋಗೋದು. ಸ್ವಲ್ಪ ಮರಿ ಆಯ್ತಾ ಸೈಡಿಗೆ ಹೋದರೆ ಅಲ್ಲಿ ಒಳಗಡೆ ಹೋಗೋದು, ಅಲ್ಲಿ ಏನು ಬೇಕೋ ಅದನ್ನು ತಿನ್ನೋದು, ಸೈಲೆಂಟಾಗಿ ಸೈಡಿಗೆ ಬಂದುಬಿಡೋದು. ಮತ್ತಿಲ್ಲಿ ಬರೋದು ಜೈ ಬಸವೇಶ ಅನ್ನೋದು. ಇದು ಶರಣ ಧರ್ಮ. ಇದು ಕುಳಿಗಾಲ ಇರುತ್ತಾ? ನಮಗೆ ನಾವು ಪ್ರಶ್ನೆ ಹಾಕೊಳ್ಳೋಣ. ಮುಂದಿನ ಪೀಳಿಗೆಯವರು ನಾವು ಈಗ ಇವತ್ತು ಯಂಗ್ ಜನ್ರೇಷನ್ ನಮಗೆ ಬೇಕಾಗಿರೋದು ಮುಗಿತು, ಅಳಬರು ಕತೆ ಬಿಟ್ಬಿಡೋಣ. ಈಗ ನಾವೇನು ಮಾಡಬೇಕು ಮುಂದೆ? ನಮ್ಮ ಮುಂದಿನವರಿಗೆ ನಾವು ಹೆಂಗೆ ಮಾರ್ಗದರ್ಶಕರಾಗಬೇಕು ಅಂತ ನಮ್ಮಂಥ ಯುವಕರು ಇವತ್ತು ಚಿಂತನೆ ಮಾಡಬೇಕಾಗಿದೆ. ಬಿಟ್ಬಿಡೋಣ, ನಮ್ಮವರು ಮೇಲಿರೋರು ಹಂಗೆ ಮಾಡಿದ್ರು, ದೊಡ್ಡವ್ರು ಹಿಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಅವ್ರನ್ನೂ ಬಿಟ್ಬಿಡೋಣ ಇನ್ಮೇಲೆ ಸಾಕು. ಬೇರೆಯವ್ರ ಬಗ್ಗೆ ಮಾತಾಡಿದ್ರಲ್ಲಿ ನಮ್ಮವ್ರ ಬಗ್ಗೆನೂ ನಾವು ಮಾತಾಡೋದು ಬಿಟ್ಟುವಂಥ ಸಮಯ ಬಂದಿದೆ. ಈಗ ನಾವೆಂಗಾಗಬೇಕು ಇವತ್ತು ಯುವಕರು? ನಾವೇನು BASAVANNA ನವರನ್ನು ಅರ್ಥ ಮಾಡ್ಕೊಂಡಿದ್ದೀವಿ, BASAVANNA ನ ನಾಡಿನಲ್ಲಿ ಹುಟ್ಟಿದೀವಿ, ಆ ವಚನಗಳು ನಮ್ಮ ಕೈಗೆ ಸಿಕ್ಕಿದೆ ಅಂದರೆ ಆ ಒಂದು BASAVANNA ರ ಸಮಾನ, ಶರಣರ ಸಮಾನ ನಾವೆಲ್ಲ ಬೆಳಿಬೇಕು. ನಮ್ಮದೊಂದು ಕುಟುಂಬ ಕಲ್ಯಾಣ ರಾಜ್ಯ ಅನುಭವ ಮಂಟಪದಂತೆ ನಾವು ಅನುಭವ ಮಾಡಬೇಕು ಅಂತಂದರೆ ಇಂಥ ಸ್ವತಂತ್ರವಾದ ಕಾಲದಲ್ಲಿ, ಇಂಥ ವೈಜ್ಞಾನಿಕ ಕಾಲದಲ್ಲಿ, ಇಷ್ಟು ಬುದ್ಧಿವಂತ ವಿಜ್ಞಾನದ ಯುಗದಲ್ಲಿ ನಮಗೆ ಆಗಲಿಲ್ಲ ಅಂದ್ರೆ ಮತ್ತೆ ಇನ್ಯಾವಾಗಪ್ಪ ನಾವು ಮಾಡ್ತೀವಿ? ಅವತ್ತವರು ಅನಕ್ಷರಸ್ಥರು, ರಾಜಾಡಳಿತದಲ್ಲಿ ಬಂಧನದಲ್ಲಿರೋರು, ಭೀತಿಯಲ್ಲಿರೋರು, ಭಯದಲ್ಲಿರೋರು, ಅಜ್ಞಾನದಲ್ಲಿರೋರು, ಆರ್ಥಿಕ ಪರಿಸ್ಥಿತಿ ಎಲ್ಲ ದಿವಾಳಿಯಲ್ಲಿರೋರು. ಅವಾಗಲೇ ಅಷ್ಟು ಜ್ಞಾನ ತಿಳಿದವರು ಅಷ್ಟೊಂದು ಅನುಭವ ಮಂಟಪದಲ್ಲಿ ಸುಖ ಶಾಂತಿಯನ್ನು ಅನುಭವ ಮಾಡಿ ಅತೀಂದ್ರಿಯ ಸುಖದಲ್ಲಿದ್ದು ಹೆಜ್ಜೆ ಹೆಜ್ಜೆಯಲ್ಲೂ ಶಿವನ ಅನುಭೂತಿಯನ್ನು ಮಾಡಿ ಸ್ಮರಣವೇ ಮಹಾನವಮಿ ಅಂತ ಹಿಂಗ ಶರೀರವನ್ನು ಚೆಲ್ಲಿ ಹೋಗ್ಲಿಕ್ಕೆ ರೆಡಿಯಾಗ್ತಾರೆ ಅಂತಂದರೆ ಅವರ ಧೈರ್ಯ, ಅವರ ತಾಕತ್ತು, ಅವರ ಅನುಭವ ಎಂಥದ್ದಿರಬೇಡ ಅದು. ಆದರೆ ಇವತ್ತು ನಮಗೇನು ಸ್ವತಂತ್ರ ಇದೆ, ವಿಜ್ಞಾನದ ಸಹಯೋಗ ಇದೆ, ಶಿಕ್ಷಣಕದ ಬುದ್ಧಿವಂತಿಕೆ ಇದೆ, ಸಮಾಜದ ಸಂಘಟನೆ ಇದೆ, ಎಲ್ಲ ಇದ್ದು ಅನುಭವ ಮಾಡಲಿಕ್ಕೆ ನನಗೆ ಬರಲಿಲ್ಲ ಅಂತಂದರೆ ಏನು ಸುಖ? ಕುರುಡನ ಕೈಗೆ ಎಂಥ ಕನ್ನಡಿ ಕೊಟ್ಟರೆ ಏನಾಗಬೇಕಾಗಿದೆ? ಯಾವ ಉಪಯೋಗ ಇದೆ? ಕುರುಡನಿಗೆ ನೀವು ಎಷ್ಟು ಮೇಕಪ್ ಮಾಡಿದ್ರೆ ಏನಾಗಬೇಕಾಗಿದೆ? ಅವನ ಮುಖನೇ ಅವ್ನು ನೋಡ್ಕೊಳ್ಳೋಕ್ಕಾಗಲಿಲ್ಲ ಅಂತಂದ ಮೇಲೆ ಬೇರೆಯವ್ರು ನೋಡಿ ಖುಷಿ ಪಡ್ತಾರೆ, ಏನು ಲಾಭ? ಮೊದಲು ನಾನು ಅನುಭವ ಮಾಡಬೇಕಲ್ಲ ಅದನ್ನು. ಹಾಗಾಗಿ ನಾವು ಶರಣರಾಗಿದ್ದೀವಿ ಅಂತಂದ ಮೇಲೆ ಶರಣರ ಸಮಾನ ನಾವು ಬರಬೇಕು ಅಂತಂದರೆ ಶರಣರು ಮಾಡಿದ ಅನುಭವ ನಾವು ಮಾಡಬೇಕಾಗತ್ತೆ. ಶರಣರು ತಿಳಿದ ಸತ್ಯಗಳನ್ನು ನಾವು ತಿಳಿಬೇಕಾಗತ್ತೆ. ಅವರಿಗಿದ್ದ ಶಿವನ ಮೇಲಿನ ಒಲವು ಪ್ರೀತಿ ನನಗಿರಬೇಕಾಗತ್ತೆ. ಆ ಶಿವನ ಬಗ್ಗೆ ಒಲವಿಲ್ಲದೆ ಅಷ್ಟೊಂದು ಮಾಡೋಕ್ಕಾಗುತ್ತಿತ್ತ ಶರಣರು? ಯಾರನ್ನು ಆರಾಧನೆ ಮಾಡಿದರೂ ಸ್ವಲ್ಪ ವಿಚಾರ ಮಾಡಿ.
ಕೈ ಯಾರ್ದು ನೋಡಬೇಡಿ, ಕೈ ಒಳಗಡೆ ಇರುವ ಲಿಂಗ ಯಾರ್ದು ನೋಡಿ, ಸ್ವಲ್ಪ ಆ ಜ್ಯೋತಿ ಯಾರ್ದು ನೋಡಿ, ಯಾರನ್ನ ಕುರುಹದು ನೋಡಿ. ಇದನ್ನು ಬಿಟ್ಟು ಇದನ್ನು ನೋಡಿದ್ವಿ ಅಂತಂದರೆ, ಪೀಠ ನೋಡಿದ್ವಿ ಅಂತಂದರೆ ಏನರ್ಥ ಇದೆ ಅದಕ್ಕೆ? ಹೇಳಿದ್ದು BASAVANNA ಆಗಿರ್ಬೋದು, ಅಕ್ಕ ಮಹಾದೇವಿ ಆಗಿರ್ಬೋದು, ಅಲ್ಲಮ ಪ್ರಭು ಆಗಿರ್ಬೋದು, ಪೂಜೆ ಮಾಡಿರೋ ಕೈ ಪೂಜೆ ಮಾಡಿರೋರು ಯಾರು ಬೇಕಾದ್ರೂ ಆಗಿರ್ಬೋದು. ಯಾರನ್ನ ಪೂಜಿಸಿದ್ರು, ಯಾರನ್ನ ಆರಾಧಿಸಿದ್ರು, ಯಾರ ಬಗ್ಗೆ ಜಗತ್ತಿಗೆ ಸಂದೇಶ ಕೊಟ್ಟರು, ಯಾರನ್ನ ಕ್ಷಣ ಕ್ಷಣದಲ್ಲಿಯೂ ಕೂಡ ಸಂಬಂಧದಲ್ಲಿ ಬಂದು ಅನುಭೂತಿ ಮಾಡಿದರು, ಯಾರನ್ನ ಎಲ್ಲರಲ್ಲಿಯೂ ಕೂಡ ಕಂಡ್ರು, ಯಾರಿಗೋಸ್ಕರ ಜೀವನವನ್ನು ತ್ಯಾಗ ಮಾಡಲಿಕ್ಕೆ ತಯಾರಾದರು. ಈ ಸತ್ಯ ನಾವು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ಲಿಂಗ ಎಲ್ಲರ ಕೈಯಲ್ಲಿದೆ ಇವತ್ತು, ಅವರು ಕೊಟ್ಟಿರುವ ವಿಭೂತಿಯ ಪಟ್ಟಿ ಎಲ್ಲರ ಹಣೆಯ ಮೇಲೆ ಇದೆ ಇವತ್ತು, ವಚನಗಳ ಗ್ರಂಥಗಳು ಎಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಆದರೆ ಇದನ್ನು ನೋಡಬೇಕು, ಒಳಗಿರುವ ಇದನ್ನು ನೋಡಬೇಕು ಅನ್ನುವಷ್ಟರ ಮಟ್ಟಿಗೆ ಒಂದು ಕನಿಷ್ಠ ಪ್ರಜ್ಞೆ ನಮಗೆ ಬರಲಿಲ್ಲ ಅಂತಂದರೆ ಇನ್ನೊಬ್ಬರಿಗೆ ಹೇಳುವ ಅಧಿಕಾರ ನಮಗೆ ಎಲ್ಲಿಂದ ಬರುತ್ತೆ? ನಮ್ಮ ಬಗ್ಗೆ ಪ್ರಶ್ನೆ ಮಾಡಿದರೆ ಸಾವಿರ ಪ್ರಶ್ನೆಗಳಾಗುತ್ತೆ. ಅವರು ನಮಗೆ ಮಾಡಕ್ಕೆ ನಿಂತುಬಿಟ್ರೆ ಪ್ರಶ್ನೆಗಳು. ನಾವು ನಮ್ಮ ಮನೆ ಬಾಗಿಲಲ್ಲಿ ಕೂತ್ಕೊಂಡು ಬೇರೆಯವ್ರದ್ದು ಮಾತಾಡಿ ಚಂದ ಕಾಣಿಸುತ್ತೆ. ಹೋಗಿ ಅವ್ರ ಮನೆಗೆ ನುಗ್ಗಿ ನೀವು ಮಾತಾಡೋಕೆ ಹೋದರೆ ನಮ್ಮ ಮನೆಗೆ ನುಗ್ಗಿ ನಾಳೆ ಮಾತಾಡಲಿಕ್ಕೆ ಬರ್ತಾರೆ. ನೀವು ಹೇಳೋದೇನು ಮಾಡ್ತಾ ಇರೋದೇನು ಅಂತ ಕೇಳ್ತಾರೆ. ಶರಣರು ಹೇಳಿರೋದೇನು ನೀವು ಮಾಡ್ತಿರೋದೇನು ಅಂತ ಕೇಳ್ತಾರೆ. ನಾಳೆ ಏನು ಉತ್ತರ ಕೊಡೋಣ? ಇದಕ್ಕೆಲ್ಲನೂ ಕೂಡ ಇವತ್ತೇ ನಾವು ಉತ್ತರ ಕಂಡುಕೊಳ್ಬೇಕು. ಈ ಕ್ಷಣದಲ್ಲಿ ನಾವು ಪರಿವರ್ತನೆಯನ್ನು ಮಾಡ್ಕೊಳ್ಬೇಕು. ಇವತ್ತು ನಾವು ಪರಿವರ್ತನೆ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡೋರು ಬರ್ತಾರೆ ಬೇರೆಯವರು, ಬೇರೆಯವ್ರ ಕಡೆಯಿಂದ ಮಾಡಿಸ್ಕೊಂಡ್ರೆ ಅವಮಾನ, ನಮ್ಮನ್ನು ನಾವು ತಿದ್ದುಕೊಂಡ್ರೆ ಅದೇ ಸನ್ಮಾನ. ಅದಕ್ಕಿಂತ ದೊಡ್ಡ ಸನ್ಮಾನ ಯಾವುದೂ ಇಲ್ಲ. ನಮ್ಮ ಮಗನನ್ನು ನಾವು ಶುದ್ಧ ಮಾಡಬೇಕು, ಅದೇ ದೊಡ್ಡ ನಮಗೆ ಸನ್ಮಾನ. ನಮ್ಮ ಮಗನ ಬಗ್ಗೆ ಬೇರೆಯವರು ಬಂದು ಕಂಪ್ಲೇಂಟ್ ಮಾಡಿ ಒಡೆದು ಬಡದು ಸರಿ ಮಾಡಿದರು ಅಂತಂದರೆ ಅದು ಎತ್ತಿರುವ ತಂದೆ ತಾಯಿಗೆ ಅವಮಾನ ಹೇಗೋ ಹಾಗೆ ಶರಣ ಧರ್ಮ ಇದು ನನ್ನ ಧರ್ಮ ಅಂದ ಮೇಲೆ ನಾನು ಸರಿ ಹೋಗಬೇಕು, ನನ್ನ ತಪ್ಪನ್ನು ನಾನು ತಿದ್ದುಕೊಳ್ಳೋದ್ರ ಕಡೆಗೆ ಗಮನ ಇರಬೇಕೇ ಹೊರತಾಗಿ ಯಾರೋ ಬಂದು ಮೂರನೇವರು ನನ್ನ ತಪ್ಪನ್ನು ತೋರಿಸಬಾರದು. ಅದಕ್ಕೆ ಶರಣ ಆಗಿದ್ದೀವಿ ಅಂತಂದ ಮೇಲೆ ಯಾರು ಶಿವನಿಗೆ ಸಂಪೂರ್ಣವಾಗಿ ತನು ಮನ ಧನವನ್ನು ಸಂಪೂರ್ಣ ಸಮರ್ಪಣೆ ಮಾಡ್ತಾರೋ ಆತನೇ ನಿಜವಾದ ಶರಣ. ಅದು ನಿಜವಾದ ಶರಣ ಧರ್ಮ ಹೇಳೋದು. ಶರಣಾಗುವವನೇ ಶರಣ ಹೊರತಾಗಿ ಬರೀ ಒಂದು ಹೆಸರು ಅಂಕಿತ ನಾಮ ಅಲ್ಲ ಅದು ಶರಣ ಅನ್ನೋದು, ಅಥವಾ ಯಾವುದೋ ಒಂದು ಧರ್ಮದ ಸೂಚಕ ಅಲ್ಲ ಅದು ಶರಣ ಅನ್ನೋದು. ಒಳಗಡೆ ಆಂತರ್ಯದ ಕುರುಹ ಅದು. ಒಬ್ಬ ಶಿವನಿಗೆ ಶರಣಾದವನು ಅಂತ ಅರ್ಥ. ಒಬ್ಬ ಶಿವನಿಗೆ ಬಿಟ್ಟು ಮತ್ತಾರಿಗೂ ಕೂಡ ನಾನು ನಿಶ್ಚಯದಲ್ಲಿ ಬರೋದಿಲ್ಲ, ಯಾರನ್ನು ಒಪ್ಪುವುದಿಲ್ಲ. ಏಕ್ ಬಾಪ್ ದೂಸರನ್ನ ಕೋಯಿ, ಒಬ್ಬ ತಂದೆ ಬಿಟ್ಟರೆ ಒಬ್ಬ ಶಿವಪ್ಪ ಬಿಟ್ಟರೆ ಇನ್ಯಾರು ನನಗಿಲ್ಲ ಅನ್ನುವಂಥ ಸತ್ಯ ಆತ ನಿಜವಾದ ಶರಣ ಆಗ್ತಾನೆ.
ಹಾಗಂತ ಎಲ್ಲರನ್ನ ತಿರಸ್ಕಾರ ಮಾಡಬೇಕಲ್ಲ, ಎಲ್ಲರನ್ನೂ ಒಪ್ಪೋಣ. ಒಬ್ಬ ಪರಮಾತ್ಮನ ಮಕ್ಕಳಾಗಿ ಎಲ್ಲರನ್ನ ಸ್ವೀಕಾರ ಮಾಡೋಣ. ನಾವೆಲ್ಲರೂ ಒಂದೇ, ನಮಗೊಬ್ಬನೇ ತಂದೆ ಅಂತ ಒಪ್ಕೊಳ್ಳೋಣ. ಎಲ್ಲರಿಗೂ ಸಮಾನವಾದ ಗೌರವ ಪ್ರೀತಿಗಳನ್ನು ತೋರಿಸೋಣ. ಆದರೆ ನಿಶ್ಚಯ ಅಂತ ಬಂದರೆ, ಭಕ್ತಿ ಅಂತ ಬಂದರೆ, ಭಾವನೆ ಅಂತ ಬಂದರೆ, ಸಮರ್ಪಣೆ ಅಂತ ಬಂದರೆ ಆ ಒಬ್ಬ ಭಗವಂತ ಶಿವನಿಗೆ ಮಾತ್ರ, ಮತ್ತಾರೊಬ್ಬರು ಮಧ್ಯದಲ್ಲಿ ಬರಬಾರ್ದು. ತಾಳಿ ಕಟ್ಟಿಸ್ತಾರೆ ಪತಿ ಪತ್ನಿಗೆ ಅಂತಂದರೆ, ತಾಳಿ ಕಟ್ಟಿಸುವಾಗ ನಿಮಿತ್ತ ಇರ್ತಾರೆ, ಎಂಗೇಜ್ಮೆಂಟ್ ಮಾಡುವಾಗ ನಿಮಿತ್ತ ಆಗ್ತಾರೆ. ಬಲೆ ನಾವು ಸಂಪ್ರದಾಯದ ಪ್ರಕಾರ ಹೋದರೆ ಹಿಂದೂಗಳಲ್ಲಿ ಬ್ರಾಹ್ಮಣರ ನಿಮಿತ್ತ ಮಾಡ್ತಾರೆ, ಇಲ್ಲ ಜಂಗಮರನ್ನ ನಿಮಿತ್ತ ಮಾಡ್ತಾರೆ. ಇಸ್ಲಾಂ ಧರ್ಮದಲ್ಲಿ ಮೌಲ್ಯಗಳನ್ನು, ಕ್ರಿಶ್ಚಿಯನ್ನಲ್ಲಿ ಫಾದರ್ಸ್ಗಳನ್ನು ನಿಮಿತ್ತ ಸಮ್ಮುಖದಲ್ಲಿ ಇಟ್ಟಿರ್ತಾರೆ, ಸಾಕ್ಷಿಯಾಗಿ ಮಾಡ್ತಾರೆ. ಎಂಗೇಜ್ಮೆಂಟ್ ಮಾಡಿಸುವಾಗ ಗುರು ಹಿರಿಯರನ್ನ ಸಾಕ್ಷಿಯಾಗಿ ಮಾಡ್ತಾರೆ, ಅಥವಾ ಜಂಗಮರನ್ನ ಅಥವಾ ಬ್ರಾಹ್ಮಣರನ್ನ ಸಾಕ್ಷಿಯಾಗಿ ಮಾಡ್ತಾರೆ. ಆದರೆ ಆ ಪತ್ನಿ ಆ ಪತಿ ಅವರ ಜೊತೆ ಸಂಬಂಧ ಆಗುತ್ತೆ, ಅವರಿಬ್ಬರನ್ನ ಕೂಡಿಸೋದು ಕೆಲಸ. ಆದರೆ ಆ ಪತ್ನಿ ನಮಗೆ ಸಂಬಂಧ ಆಗಲಿಕ್ಕೆ ಇವ್ರ ಕಾರಣ ಅಂತ ಇವ್ರನ್ನ ನೆನಪು ಮಾಡಬೇಕು, ಪತಿನ ನೆನಪು ಮಾಡಬೇಕು. ಅವರು ಪತಿ ಜೊತೆ ಸಂಬಂಧ ಇಟ್ಕೊಳ್ಬೇಕು, ಅಥವಾ ಯಾರು ಕೂಡಿಸ್ತಾರೆ ಮೂರನೆಯವರು, ಎಂಗೇಜ್ಮೆಂಟ್ ಯಾರು ಮಾಡಿಸ್ತಾರೆ ಅವ್ರ ಜೊತೆ ಸಂಬಂಧ ಇಟ್ಕೊಳ್ಳೋಕ್ಕಾಗುತ್ತಾ? ಏನಂತಾರೆ ಇಟ್ಕೊಂಡ್ರೆ ವೈಶ್ಯವಾಟಿಕೆ ಅಂತ ಕರೀತಾರೆ. ಇದನ್ನೇ ಹೇಳೋದು ವ್ಯಭಿಚಾರಿ ಭಕ್ತಿ ಅಂತ, ಬಹುದೇವೋಪಾಸನೆ ಅಂತ. ಬಲೆ ಇದ್ದುಕೊಳ್ಳಿ, ಪರವಾಗಿಲ್ಲ. ಬಹುದೇವೋಪಾಸನೆ ಅಂತಂದರೆ ನಮಗೆ ಇಷ್ಟವಾಗಿರ್ತಕ್ಕಂಥ ದೈವವನ್ನು ಸ್ಮರಿಸುವ ಅಧಿಕಾರ ಸ್ವತಂತ್ರ ನಮಗೆಲ್ರಿಗೂ ಇದೆ. ಪ್ರಶ್ನೆ ಮಾಡ್ಕೊಳ್ಳೋಣ, ಒಬ್ಬ ಶಿವನನ್ನು ಬಿಟ್ಟು ಮತ್ತು ಯಾರನ್ನೂ ಕೂಡ ನಾನು ಒಪ್ಪೋದಿಲ್ಲ ಅಂದರೆ ಅದು ಅವ್ಯಭಿಚಾರಿ ಭಕ್ತಿ, ಏಕದೇವ ಉಪಾಸನೆ, ಸತ್ಯ ಭಕ್ತಿ ಅಂತ ಕರೆಸಿಕೊಳ್ಳುತ್ತೆ. ಅದನ್ನು ಬಿಟ್ಟು ನಾನು ಮೂರನೇವ್ರನ್ನ ರಾಮನ್ನೇ ತಂದರೆ ಅದು ವ್ಯಭಿಚಾರಿ ಆಗುತ್ತೆ ಅಂತಲ್ಲ, ಕೃಷ್ಣನನ್ನು ತಂದ್ರೆ ಆಗುತ್ತೆ ಅಂತಲ್ಲ, ಇಬ್ರಾಹಿಮನ್ ತಂದ್ರೆ ಆಗುತ್ತೆ ಅಂತಲ್ಲ, ಕ್ರಿಸ್ತನನ್ನ ತಂದರೆ ಆಗುತ್ತೆ ಅಂತಲ್ಲ, BASAVANNA ನ ತಂದರೂ ಆಗುತ್ತೆ, ಅಲ್ಲಮ ಪ್ರಭುವನ್ನ ತಂದರೂ ಆಗುತ್ತೆ. ಈ ಸತ್ಯ ನಮಗೆ ಗೊತ್ತಾಗಬೇಕು. ಇವರೆಲ್ಲರೂ ಕೂಡ ಆ ಭಗವಂತನ ಜೊತೆ ನಮ್ಮನ್ನು ಮದುವೆ ಮಾಡಿಸ್ಲಿಕ್ಕೆ ಬಂದಿರುವ ಬ್ರಾಹ್ಮಣರೇ ಹೊರತಾಗಿ ಅಥವಾ ಜಂಗಮರೇ ಹೊರತಾಗಿ ಅಥವಾ ಮಧ್ಯವರ್ತಿಗಳೇ ಹೊರತಾಗಿ ಬುದ್ಧಿವಂತರೇ ಹೊರತಾಗಿ ಇವರೇ ನಮ್ಮ ಆರಾಧ್ಯ ಆಗಬಾರ್ದು, ಇವರೇ ನಮ್ಮ ಪತಿ ಆಗಬಾರ್ದು, ಇವರ ಜೊತೆ ನಮ್ಮ ಸಂಬಂಧ ಆಗಬಾರ್ದು. ನನ್ನ ಸಂಬಂಧ ಏನಿದ್ರು ಆ ಶಿವನ ಜೊತೆ ಇರಬೇಕು. ಈ ಸತ್ಯ ಅವ್ರು ಅರ್ಥ ಮಾಡ್ಕೊಂಡಿಲ್ಲ ಅಂತ ಅದನ್ನ ಅರ್ಥ ಮಾಡ್ಸಕ್ಕೆ BASAVANNA ಬರಬೇಕಾಯ್ತು. ಮತ್ತೆ ನಾವು BASAVANNA ನ ಹಿಡ್ಕೊಂಡು ಶಿವನನ್ನು ಬಿಟ್ಟಿವಿ ಅಂತಂದರೆ BASAVANNA ನ ಬಿಡ್ಸಕ್ಕೆ ಇನ್ನೊಬ್ಬ BASAVANNA ಬರಬೇಕಾಗತ್ತೆ ಮತ್ತೆ. ಇದು ಯಾವಾಗ ಅರ್ಥ ಆಗ್ಬೇಕು ನಮಗೆ? ಅದಕ್ಕೆ ಬಸವ ಬಸವ ಅಂತಂದರೆ ತಪ್ಪು ಅಂತಲ್ಲ, ಭಾವನೆಗಳ ಅರ್ಪಿಸೋಣ, ಗೌರವ ಕೊಡೋಣ, ಹೆಮ್ಮೆ ಪಡೋಣ, ಅಭಿಮಾನದಲ್ಲಿ ಹರಿಸೋಣ, ತಪ್ಪಿಲ್ಲ. ಆದರೆ ಅವರು ಕೊಟ್ಟಿರುವ ಉದ್ದೇಶವನ್ನು ಮರೆಸುವಷ್ಟರ ಮಟ್ಟಿಗೆ ಅಭಿಮಾನ ತೋರಿಸೋದು ಒಳಿತಲ್ಲ, ಅದರಿಂದ ಉಳಿಗಾಲನೂ ಇಲ್ಲ.
ಮೂಗುತಿ ಇರಬೇಕು, ಎಷ್ಟಿರಬೇಕು ಅದನ್ನು ಚಂದ ಕಾಣೋದಕ್ಕೆ ಎಷ್ಟು ಬೇಕು ಅಷ್ಟಿರಬೇಕು. ಮೂಗಿಗಿಂತ ಮೂಗುತಿನೇ ಭಾರ ಆಗ್ಬಿಟ್ರೆ ಹೊತ್ಕೊಂಡು ಓಡಾಡೋಕ್ಕಾಗತ್ತಾ? ಒಂದು ಕೆ ಜಿದು ಹಾಕಿದರೆ ಮೂಗುತಿನ? ಅಥವಾ ಮೂಗಿನ ಒಳಗಡೆ ಇರುವ ಸೊಳ್ಳೆಗಳನ್ನೇ ಕ್ಲೋಸ್ ಮಾಡುವಷ್ಟು ಆಯಿತು ಅಂತಂದರೆ ಉಸಿರಾಟ ಆಡೋಕ್ಕಾಗತ್ತಾ? ಅದೇ ಮೂಗುತಿ ಅವನ ಸಾವಿಗೂ ಕಾರಣ ಆಗುತ್ತಲ್ವ? ಹಾಗೆ ಅಭಿಮಾನ ಇರಬೇಕು. ಎಷ್ಟಿರಬೇಕು ಅಂತಂದ್ರೆ ಆ ದಾರಿಯಲ್ಲಿ ಮುನ್ನಡೆಸಿ ಮೇಲೆ ಎತ್ತುವಷ್ಟಿರಬೇಕೇ ಹೊರತಾಗಿ ಅದೇ ತುಳಿದು ಸಾಯಿಸುವಷ್ಟರ ಮಟ್ಟಿಗೆ ಇರಬಾರ್ದು. ಉಸಿರಾಟದ ತೊಂದರೆ ಆಗುವಷ್ಟರ ಮಟ್ಟಿಗೆ ಉಸಿರು ಗಟ್ಟುವ ರೀತಿಯಲ್ಲಿ ಅದು ಅಭಿಮಾನ ಆಗಬಾರ್ದು. ಭೌತಿಕವಾದ ಅಭಿಮಾನ, ತೋರಿಕೆಯ ಅಭಿಮಾನ, ಹೊರಗಿನ ಅಭಿಮಾನ ಅದು ಬೇಡ ನಮಗೆ. ಒಳಗಡೆ ಇಟ್ಕೊಳ್ಳೋಣ ಅಭಿಮಾನ. BASAVANNA ನ ಬಗ್ಗೆ ನನಗೆ ತುಂಬ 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 ಅಭಿಮಾನ ಇದೆ. ಜಗತ್ತಿನ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದೆದಲ್ಲಿ ಬಂದು ಯಾರು ನಿಲ್ತಾರೆ ಅಂದರೆ ಅಣ್ಣ BASAVANNA ನಿಂತೇ ನಿಲ್ತಾರೆ ನಮಗೆ. ಅದರಲ್ಲಿ ಎರಡು ಮಾತು ಬೇಡ ನಮಗೆ, ಅದರಲ್ಲಿ ನೋ ಕಾಂಪ್ರಮೈಸ್. ಖಂಡಿತವಾಗಿ ಕೈ ಎತ್ತಿ ಎಲ್ಲಿ ಬೇಕಾದರೆ ಹೇಳೋಣ ನಾವು. ಅಕ್ಕ ಮಹಾದೇವಿ ನಿಲ್ತಾಳೆ ನಮಗೆ, ಅಲ್ಲಮ ಪ್ರಭುಗಳು ನಿಲ್ತಾರೆ ನಮಗೆ, ಶರಣರೆಲ್ಲರೂ ಕೂಡ ನಿಲ್ತಾರೆ ನಮಗೆ. ಎಲ್ಲರಿಗಿಂತ ಶ್ರೇಷ್ಠ. ಯಾಕಂದ್ರೆ ನಾವು ಅರ್ಥ ಮಾಡ್ಕೊಂಡಿವಿ, ಅವ್ರನ್ನ ಒಪ್ಕೊಂಡಿವಿ, ಅವ್ರನ್ನ ಒಪ್ಕೊಂಡಿವಿ, ನಮ್ಗೆ ಅವರೇ ಸರ್ವಸ್ವ. ಸರಿ, what next? ಏನು ನೆಕ್ಸ್ಟ್ ಹಾಗಾದರೆ? ಅವ್ರು ಹಿಡ್ಕೊಂಡಿರೋ ಪರಮಾತ್ಮನನ್ನು ಬಿಟ್ಬಿಡೋಣವಾ? ಅವ್ರು ತೋರಿಸಿರುವ ಶಿವನನ್ನು ಬಿಟ್ಬಿಡೋಣವಾ? ಅವ್ರು ಹೇಳಿರುವ ಶಿವನ ಸತ್ಯವನ್ನು ಕೈ ಬಿಟ್ಬಿಡೋಣವಾ? ಆ ಒಂದು ಅತೀಂದ್ರಿಯ ಸುಖವನ್ನು ಬೇಡವೇ ಬೇಡವ ನಮಗೆ? ನಿರಾಕಾರ ಶೂನ್ಯ ಅಂತಹ ಸತ್ಯವನ್ನು ಮರೆತು ನಮಗೇನು ಸಿಗೋದಿದೆ? ಏನೂ ಇಲ್ಲ. ಹಾಗಾಗಿ ಶರಣ ಅಂದರೆ ಶಿವನನ್ನು ಅರಿತಿರಬೇಕು ಮೊದಲು. ಸ್ಪಷ್ಟವಾಗಿ ಶಿವನ ಬಗ್ಗೆ ಯಥಾರ್ಥ ರೀತಿಯಲ್ಲಿ ನಮಗೆ ಅರಿವೇ ಗುರು ಅಂತ ಹೇಳ್ದ ಅಣ್ಣ BASAVANNA. ಯಾವಾಗ ಗಡಿಪಾರು ಮಾಡಿದರು ಅಲ್ಲಿಯ ತನಕ ಸ್ವಯಂ ಪರಮಾತ್ಮನೇ ಇವರನ್ನು ನಮಗೆ ಕಣ್ಣು ತೆರೆಸಲಿಕ್ಕೆ ಕಳಿಸಿರುವ ಪುಣ್ಯಾತ್ಮ ಅಂತ ಭಾವಿಸಿದ್ರು. ಯಾವಾಗ ಈ ಸುದ್ದಿ ಕಲ್ಯಾಣದಲ್ಲಿ ಗೊತ್ತಾದರೆ ದಂಗೆ ಹೇಳ್ಬಿಡ್ತಾರೆ ಜನ, ಮುಂದೆ ಮತ್ತೆ ಯುದ್ಧಕ್ಕೆ ನಾಂದಿ ಆಡುತ್ತೆ, ನಮ್ಮ ಕುರ್ಚಿಗೆ ಕುಂದು ಬರುತ್ತೆ ಅಂತ ಬಿಜ್ಜಳದ ರಾಜ ಯಾವಾಗ ಆ ರಾಜ್ಯದಿಂದ ಗಡಿಪಾರು ಮಾಡಲಿಕ್ಕೆ ನೋಟಿಸನ್ನು ಕೊಡ್ತಾರೆ, ಓಲೆಯನ್ನು ಕಳಿಸ್ತಾರೆ, ಆಗ ಎಷ್ಟು ವಿನಮ್ರವಾಗಿ ಸ್ವೀಕಾರ ಮಾಡಿದ BASAVANNA, ಎಷ್ಟು ವಿನಮ್ರವಾಗಿ ಎಲ್ಲರಿಗೂ ಹೇಳ್ದ. ಆಗ ಮಡಿವಾಳ ಮಾಚಿದೇವರು ಹೇಳ್ತಾರೆ, ನಾವು ಕಂಟು ಕಂಡಿರೋದು ಸುಮ್ಮನೆ ಬರೀ ರುದ್ರಾಕ್ಷಿ ಅಲ್ಲ, ಇವು ಕಂಕಣದ ರುದ್ರಾಕ್ಷಿ ಕಟ್ಟಿರುವ ಕೈಗಳು. ನಾವು ಶಾಂತಿಗೂ ಸೈ, ಸಮಯ ಬಂದರೆ ಕ್ರಾಂತಿಗೂ ಸೈ, ನಾವು ಅನ್ಯಾಯವನ್ನು ನೋಡಿಕೊಂಡು ಸುಮ್ಮನೆ ಕುಳಿತುಕೊಳ್ಳುವ ಸನ್ಯಾಸಿಗಳಲ್ಲ ಅಂತ ಪೌರುಷದಿಂದ ಮಾತಾಡಿದ ಮಡಿವಾಳ ಮಾಚಿದೇವ. ಅನೇಕ ಶರಣರು ಕೂಡ ರೊಚ್ಚಿಗೆದ್ರು. ಇಷ್ಟೆಲ್ಲ ಸಹನೆ ಮಾಡಿಕೊಂಡ ಮೇಲೆ ನಮ್ಮ ಮೇಲೆ ಇಷ್ಟು ದಬ್ಬಾಳಿಕೆ ಯಾಕೆ ಅವರಿಗೆ, ಇಷ್ಟು ಹೊಟ್ಟೆ ಉರಿ ಯಾಕೆ, ನಾವು ಮಾಡೋದು ಸರಿ ಇದೆ ಅಂದಮೇಲೆ ಸತ್ಯಕ್ಕಾಗಿ ನಾವು ಪ್ರಾಣ ಬೇಕಾದರೂ ಹೋಗಲಿ ಅಂತ ತಯಾರಾದರು. ಆದರೆ ಒಂದೇ ಮಾತು ಹೇಳಿದ BASAVANNA, ಶರಣರ ಇತಿಹಾಸವನ್ನು ರಕ್ತದಲ್ಲಿ ಬರೀಲಿಕ್ಕೆ ನನಗಿಷ್ಟ ಇಲ್ಲ. ಎಷ್ಟು ಸರಳವಾಗಿ ರಾಜ್ಯ ಬಿಟ್ಟೋದ್ರು. ಅವರು ಕಟ್ಟಿದ್ದು ಅನುಭವ ಮಂಟಪ, ಅವರು ಬೆಳೆಸಿದ ಶರಣರನ್ನು ಬಿಟ್ಟು, ಅವರು ಕಟ್ಟಿರುವ ಧರ್ಮವನ್ನು ಬಿಟ್ಟು ಅವರನ್ನೇ ಗಡಿಪಾರು ಮಾಡಿ ಅಂದರೂ ಕೂಡ ಎಷ್ಟು ಸರಳವಾಗಿ ಸ್ವೀಕಾರ ಮಾಡಿದ ಪುಣ್ಯಾತ್ಮ. ಅವತ್ತು ಅವ್ರನ್ನ ಕಳಿಸ್ಲಿಕ್ಕೆ ಬಂದಾಗ ಲಾಸ್ಟಲ್ಲಿ ಎಲ್ಲರೂ ಹತ್ಕೊಂತ ನಿಂತ್ಕೊಂಡು ಇನ್ಯಾರು ನಮಗೆ ಗತಿ, ಇನ್ಯಾರು ನಮಗೆ ಗುರು ಮಾರ್ಗದರ್ಶನ ತೋರೋದು ಅಂತ ಕೇಳಿದಾಗ ಒಂದೇ ಮಾತು ಹೇಳಿದ್ನಲ್ಲ BASAVANNA, ಇಲ್ಲಿಯ ತನಕ ನಾನು ಏನು ಕೊಟ್ಟಿದ್ದೇನೆ ಆ ಜ್ಞಾನದ ಅರಿವು ನಿಮ್ಮಲ್ಲಿ ಎಲ್ಲಿ ತನಕ ಇರುತ್ತೋ ಆ ಅರಿವೇ ನಿಮಗೆ ಗುರು ಅಂತ ಹೇಳಿದ.
ಅವತ್ತು ನಾನು ಸ್ಥೂಲವಾಗಿ ನಿಮ್ಮಿಂದ ದೂರವಾಗ್ಬೋದು, ಮರೆಯಾಗ್ಬೋದು, ಬಿಟ್ಟರೆ ನಿಮ್ಮೊಳಗಡೆ ಅರಿವನ್ನು ಮರೆ ಮಾಡಲಿಕ್ಕೆ ಯಾರಿಗೆ ಸಾಧ್ಯ, ದೂರ ಮಾಡಲಿಕ್ಕೆ ಯಾರಿಂದ ಸಾಧ್ಯ ಅಂತ ಕೇಳದ BASAVANNA ಪುಣ್ಯಾತ್ಮ. ಪುರದ ಪುಣ್ಯ ಪುರುಷ ರೂಪಿಂದ ಪೋದುತ್ತಿದೆ ಅಂತ ಹೇಳ್ತಾರಲ್ಲ, ಹಂಗೆ ಪುರದ ಪುಣ್ಯ ಪುರುಷ ರೂಪಿಂದೇ ಪೋಯಿತು ಅಂತ ಹೇಳ್ತಾರಲ್ಲ, ಅದೇ ಥರ BASAVANNA ಕಲ್ಯಾಣದ ಒಂದು ಅದೃಷ್ಟವೇ BASAVANNA ನ ರೂಪದಲ್ಲಿ ಹೋಯಿತು ಅವತ್ತು ನಿಜ. ಆದರೆ ಅಂಥ ಸಮಯದಲ್ಲೂ ಕೂಡ ಎಂಥ ಒಂದು ಸ್ಥಿಮಿತವಾದಂಥ ಉತ್ತರ ಕೊಟ್ಟರು, ಎಂಥ ಜ್ಞಾನದ ತಿರುಳನ್ನು ಇಟ್ಟಿದ್ರು. ಇದನ್ನೆಲ್ಲ ನಾವು ಸ್ವೀಕಾರ ಮಾಡೋದು ಬಿಟ್ಟು ಯಾವುದ್ಯಾವುದು ರೋಷ, ದ್ವೇಷ, ಅಸೂಯೆ ಬೆಳೆಸುವಂತಹ ಮಾತುಗಳನ್ನು ಕೇಳೋದು, ಪ್ರಚೋದನಕಾರಿಯಾದ ಭಾಷಣಗಳನ್ನು, ಏನಿದು ರಾಜಕೀಯನ, ಇದೇನು ಯುದ್ಧನ, ರಣರಂಗನ ಇದು? ಬದುಕಿ ಬಾಳ್ಬೇಕಾಗಿರುವಂಥ ಸುಂದರವಾದ ಭೂಮಿ ಇದು. ಊದೋಟ ಮಾಡಬೇಕಾಗಿತ್ತು ನಾವು. ಇದರಲ್ಲಿ ಮುಳ್ಳುಗಳೇ ಇಟ್ಟುಕೊಂಡು ಮುಳ್ಳು ಚುಚ್ಕೊಂತ ಕೂತ್ಕೊಂಡ್ರೆ ಅವ್ರು ನಮಗೆ ಚುಚ್ಚೋದು, ನಾವು ಅವ್ರಿಗೆ ಚುಚ್ಚೋದು, ಎಲ್ಲಿ ತನಕ ಇದು? ಎಲ್ಲರೂ ನಾನು ಒಂದು ಹೂವಿನ ಗಿಡ, ಅಯ್ಯೋ ಕಾಡಾಗ್ಬಿಟ್ಟಿದೆ, ಮುಳ್ಳೇ ಮುಳ್ಳು ತುಂಬಿದೆ, ನಮ್ಗೆ ಯಾವ ಕಡೆ ಚುಚ್ಚಿದ್ರು ಕೂಡ ಒಳ್ಳಿದ್ರು ಕೂಡ ಚುಚ್ಚುತ್ತೆ, ನಮ್ಮದು ಒಂದು ಮುಳ್ಳು ಯಾವುದಕ್ಕೂ ಇದ್ದುಕೊಳ್ಳಿ ಅಂತ ಅಂದ್ಕೊಂಡ್ರೆ ಆ ದೇಶದವರು ಬಾಂಬ್ಗಳು ರೆಡಿ ಮಾಡಿದ್ರಂತೆ, ಇವರು ರೆಡಿ ಮಾಡೋದು, ಇವರು ರೆಡಿ ಮಾಡಿದ್ರಂತೆ, ಅವರು ರೆಡಿ ಮಾಡೋದು, ಯಾರೋ ಒಬ್ಬ ಹುಚ್ಚನ ಕೈಯಾಗ ಅದೇನಾದರೂ ಒಂದು ಸಲ ಸಿಕ್ತು ಅಂದರೆ ಇವತ್ತು ಯುಕ್ರೇನಿಗೆ ಬಂದ ಗತಿನೇ ಇನ್ನೊಬ್ರಿಗೆ ಆಗುತ್ತೆ. ಅದೇ ತರಹ ನಾವು ಕೂಡ ಕಾಡಾಗಿದೆ, ಮುಳ್ಳಿದೆ ಅಂತ ನಾನು ಅದರೊಳಗೊಂದು ಮುಳ್ಳಾಗಬಾರ್ದು, ನಂದು ಒಂದು ಮುಳ್ಳಿರಲಿ ಅಂತ ಬಿಡಬಾರ್ದು. ಕಾಡೇ ಇರಲಿ ಅದು. ನಿಧಾನಕ್ಕೆ ನಾನು ಒಂದು ಸಸಿ ಹೂವಿಂದ ಹಚ್ಚಕ್ಕೆ ಆರಂಭ ಮಾಡಿದ್ರೆ ನನ್ನನ್ನು ನೋಡಿ ಇನ್ನೊಬ್ಬನು, ಇನ್ನೊಬ್ಬನು ನೋಡಿ ಮತ್ತೊಬ್ಬನು, ಈ ಥರ ನನ್ನ ಕೈಲಾದ ಮಟ್ಟಿಗೆ ಹೂವಿನ ಸಸಿಗಳನ್ನು ಹಚ್ತಾ ಹಚ್ತಾ ಹೋದಾಗ ಎಷ್ಟು ಹಚ್ಚಬೇಕು ನಾವು ಅಂದರೆ ಆ ಮುಳ್ಳು ಎಷ್ಟಿದೆಯೋ ಅದಕ್ಕೆ ಹತ್ತು ಪಟ್ಟು ನಾವು ಹೂಗಳು ಹಚ್ಚಬೇಕಾಗುತ್ತೆ. ಆ ಕೆಲಸದ ಕಡೆಗೆ ನಮ್ಮ ಗಮನ ಇರಬೇಕು ಹೊರತಾಗಿ ಮುಳ್ಳು ಎಷ್ಟಿದೆ ಅಂತ ಎಣಿಸ್ಕೊಂಡು ಕೂತ್ಕೊಳ್ಳೋದ್ರಿಂದ ಏನು ಲಾಭ? ಮುಳ್ಳು ಯಾವ ವೆರೈಟಿ ಇದೆ ಅಂತ ನೋಡ್ಕೊಂತ ಕೂತ್ಕೊಳ್ಳೋದ್ರಲ್ಲಿ ಏನು ಲಾಭ? ಒಂದು ಸಲ ಟೈಮ್ ಬಂದರೆ ಬೆಂಕಿ ಹಚ್ಚಿ ಸುಟ್ಟು ಬಿಟ್ಟ BASAVANNA, ಆಮೇಲೆ ಹೂ ಹಚ್ಚೋ ಕೆಲಸ ಮಾಡ್ದ. ಆದರೆ ಇವ್ರಂಗಲ್ಲ, ಹೂ ಹಚ್ಚೋದ್ರ ಕಡೆ ಗಮನ ಇಲ್ಲ, ಅದನ್ನು ಸುಟ್ಟು ಬಿಡೋಕ್ಕೂ ಆಗೋದಿಲ್ಲ ಇವ್ರ ಕೈಲಿ, ಸುಮ್ಮನೆ ಮುಳ್ಳು ಎಣಿಸ್ಕೊಳ್ಳೋರು ಇವರಷ್ಟೇ. ಮುಳ್ಳು ಎಣಿಸಿ ಎಣಿಸಿ ಬೈದು ಬೈದು ಹೊಟ್ಟೆ ತುಂಬಿಸ್ಕೊಳ್ಳೋರು, ಚಪ್ಪಾಳೆಗೆ ಇಟ್ಟಿಸ್ಕೊಳ್ಳೋರು. ಬೇಡ, ಇದೆಲ್ಲ ಬೂಟಾಟಿಕೆಯನ್ನು ಮಾಡಿದರೆ ಒಪ್ಪೋದಿಲ್ಲ ಶರಣರು. ಹಾಗಾಗಿ ನಮ್ಮ ಅಂತರಂಗವನ್ನು ನಾವು ಪ್ರಶ್ನೆ ಮಾಡಿಕೊಳ್ಳೋಣ, ನಾನೆಷ್ಟು ಸರಿ ಮಾಡ್ತಾ ಇದ್ದೀನಿ, ಯಾವುದು ಸರಿಯಾದ ಧರ್ಮ, ಯಾವುದಿದಕ್ಕೆ ಸರಿಯಾದ ದಾರಿ, ಮುಂದೆ ಬರುವ ಪೀಳಿಗೆಗೆ ಶರಣ ಧರ್ಮ ಅಂದರೆ ಏನಂತ ನಾನು ಅರ್ಥ ಮಾಡಿಸ್ಬೇಕು ಅನ್ನುವಂಥ ಒಂದು ತಪನ ಒಳಗಡೆ ನಡಿಬೇಕು, ಒಂದು ಆಸಕ್ತಿ ನಮಗೆ ಬರಬೇಕು, ಒಂದು ಒಳ್ಳೆಯ ಮನಸ್ಸುಗಳ ಒಂದು ಕೂಟ ಆಗಬೇಕು. ಅದನ್ನು ಶರಣ ಚಿಂತನ ಅಂತ ಕರೀತಾರೆ. ಆವಾಗ ನಮಗೆ ಶಿವನನ್ನು ಅರಿತ ಶರಣರನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಾವು ಶಿವನನ್ನು ಅರಿಬೋದು, ಶರಣರ ಸಮಾನ ಆಗ್ಬೋದು. ಹಾಗಾಗಿ ಇಂತಹ ಸುಂದರವಾದ ನಾಡಿನಲ್ಲಿ ಇದ್ದೀವಿ. ನಮ್ಮ ಮುಂದೆ ಒಳ್ಳೆಯ ಅದೃಷ್ಟ ಅವಕಾಶ ಇದೆ, ಸಮಯ ಇದೆ, ಶಕ್ತಿ ಇದೆ, ಸಂಕಲ್ಪ ಇದೆ, ಏನು ಬೇಕಾದರೂ ಮಾಡುವ ಉಮ್ಮಂಗ ಉತ್ಸಾಹ ಇದೆ, ಸಂಘಟನೆ ಇದೆ. ಆದರೆ ಸರಿಯಾಗಿ ಬಳಸಿಕೊಳ್ಳುವ ಮನಸ್ಥಿತಿಗಳು ಕಡಿಮೆಯಾಗಿದೆ, ವಿಶಾಲತೆ ಕಡಿಮೆಯಾಗಿದೆ, ಔದಾರ್ಯ ತೋರುವ ದಯಾಮಯ ಹೃದಯ ಕಡಿಮೆಯಾಗಿದೆ ನಮ್ಮಲ್ಲಿ. ನಾನು ನಾನು ಎನ್ನುವ ಅಹಂಕಾರ, ಕೀರ್ತಿ ವಾರ್ತೆಗಳಿಗೆ ಕಿವಿಗೊಟ್ಟು ಸನ್ಮಾನಗಳಿಗೆ ಬೆಲೆ ಕೊಡುವಂತಹ ಒಂದು ಮಮಕಾರ, ಇವು ಎಲ್ಲಿ ತನಕ ಇರುತ್ತೋ ಅಲ್ಲಿಯ ತನಕ ನಾವು ಅಂದುಕೊಂಡಂಥ ಸತ್ಯವನ್ನು ಸಾರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿಯ ತನಕ ಶರಣರ ಯಥಾರ್ಥ ಸಂದೇಶವನ್ನು ಕೂಡ ನಾವು ನೀಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದೇ ರೀತಿ ನಾವು ಮುಂದುವರಿದರೆ ಮುಂದಿನ ಜಗತ್ತಿಗೆ, ಮುಂದಿನ ಪೀಳಿಗೆಯವರಿಗೆ ನಾವು ಏನು ಕೊಡ್ತೀವಿ? ಬರೀ ಹಳಸಿ ಹೋಗಿರುವ, ಹಾಳಾಗಿ ಹೋಗಿರುವ, ಮೌಢ್ಯಗಳಿಂದ ತುಂಬಿರುವ ಶರಣ ಧರ್ಮವನ್ನು ಬಿಟ್ಟು ಹೋಗಬೇಕಾಗತ್ತೆ ಅಷ್ಟೆ. ಯಾವ ರೀತಿ ಹಿಂದೂ ಧರ್ಮದ ಮೌಢ್ಯಗಳನ್ನು ಬಿಟ್ಟು ಹೋದ ಮೇಲೆ BASAVANNA ಬಂದು ಅದನ್ನು ಕಿತ್ತು ಹಾಕಿದ್ನೋ, ಅದೇ ಥರ ಮುಂದೊಂದು ದಿನ ಶರಣ ಧರ್ಮಕ್ಕೆ ಈ ಗತಿ ಬಂದು ಮೌಢ್ಯಗಳನ್ನೇ ಬಿಟ್ಟು ಹೋಗುವಂಥ, ಬರೀ ಆಚರಣೆಗಳೇ ಉಳ್ಕೊಳ್ಳುವಂಥ ದಿನ ಪರಿಸ್ಥಿತಿ ಈ ಧರ್ಮಕ್ಕೆ ಬಂದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ನಾವು ಬಂದಿದೆ ಈಗ ಆಲ್ರೆಡಿ, ಬರೋದೇನಿದೆ? ಎಲ್ಲಿದೆ ಸತ್ವ? ಎಲ್ಲಿದೆ ತತ್ವ? ಯಾರನ್ನು ಕೇಳಿದ್ರೂ ಬರೀ ದ್ವಂದ್ವದಲ್ಲಿದ್ದೀವಿ. ಯಾವುದೊಂದು ಕ್ಲಾರಿಟಿ ನಮ್ಮ ಹತ್ರ ಇಲ್ಲ. ಕೈ ಎತ್ತಿ ಹೇಳುವಂಥ ತಾಕತ್ತು ಯಾರಿಗಿಲ್ಲ. ಇದು ಹಿಂಗೆ ಮಾಡಿದ್ರೆ ಇವ್ರ ಕಡೆ, ಇದು ಹಿಂಗೆ ಮಾಡಿದ್ರೆ ಇವ್ರ ಕಡೆ ಅಂತ ಇಷ್ಟೇ ಕೈ ಮಾಡ್ಕೊತ ಹೋಗಿ ಹಿಂಗೆ ಮಾಡಿ ಇದನ್ನು ತೆಗಿರಿ ಇದನ್ನು ತೆಗಿರಿ, ಯಾವುದು ತೆಗಿಬೇಕು? ತೆಗಿಬೇಕಾಗಿರೋದು ಹೊರಗಲ್ಲ ಮಾರಾಯ, ಒಳಗಡೆ ತೆಗೆಸ್ರಿ ಸಾಕು. ತಿಂತೇನಪ್ಪ ಬಿಡು ಮೊದಲು, ಸೇತ್ತೇನಪ್ಪ ಬಿಡು ಮೊದಲು, ಕುಡಿತೇನಪ್ಪ ಬಿಡು ಮೊದಲು, ಬೇರೆಯವ್ರದ್ದು ಮಾತಾಡ್ತೀಯ ಬಿಡು ಮೊದಲು, ಒಬ್ಬ ಶಿವನನ್ನು ಹಿಡ್ಕೊ ಮೊದಲು. ಇದನ್ನು ಕಲ್ಸ್ಕಂತ ಹೋಗೋಣ ನಾವು. ಏನು ಸರಿ ಮಾಡಬೇಕಾಗಿದೆ ಅದ್ರ ಕಡೆಗೆ ಗಮನ ಕೊಡೋಣ ಹೊರತಾಗಿ ಬೇರೆಯವ್ರನ್ನ ಸರಿ ಮಾಡೋದ್ರ ಕಡೆಗೆಲ್ಲ. ಹಾಗಾಗಿ ನಮ್ಮ ಚಿಂತನ ಲಹರಿಯನ್ನು ಇವತ್ತು ನಾವು ಚೇಂಜ್ ಮಾಡಿಕೊಂಡಿಲ್ಲ, ನಮ್ಮ ದೃಷ್ಟಿಕೋನವನ್ನು ಇವತ್ತು ನಾವು ಪರಿವರ್ತನೆ ಮಾಡಿಕೊಂಡಿಲ್ಲ ಅಂದರೆ ಬೇರೆಯವರು ಮುಂದೊಂದು ದಿನ ನಮ್ಮನ್ನು ಪರಿವರ್ತನೆ ಮಾಡಲಿಕ್ಕೆ ಬರ್ತಾರೆ ಅನ್ನುವಂಥ ಎಚ್ಚರಿಕೆ ನಮಗಿರಬೇಕು, ಆ ಭಯನೂ ನಮಗಿರಬೇಕು. ಆಗ ಮಾತ್ರ ನಾವು ಯಥಾರ್ಥವಾದ ಸತ್ಯದ ದಾರಿಯಲ್ಲಿ ನಡೆದು ಸನ್ಮಾರ್ಗವನ್ನು ಅರಿತುಕೊಂಡು ಸತ್ಯ ದಾರಿಯಲ್ಲಿ ನಮ್ಮನ್ನು ನಡೆಸ್ಕೊಂಡು ಹೋಗಲಿಕ್ಕೆ ಮತ್ತು ಈ ಧರ್ಮವನ್ನು ಜಗತ್ತಿಗೆ ಕೊಡಲಿಕ್ಕೆ ಸಾಧ್ಯ ಅನ್ನುವಂಥ ಸತ್ಯವನ್ನು ನಾವೆಲ್ಲರೂ ಹರಿಯೋಣ. ಇದೇ ಶಿವನರಿತ ಶರಣರ ಸತ್ಯ ಚಿಂತನೆಯನ್ನು ಇವತ್ತಿಗೆ ನಾವು ಮುಕ್ತಾಯ ಮಾಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.